ಆಗಿತ್ತು ಸರ್ ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಅದನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಬಂದಿತ್ತಂತ ಸರ್ ಪೊಲೀಸ್ಗೆ ಅದಕ್ಕೆ ನನ್ನ ಅರೆಸ್ಟ್ ಮಾಡಿ ಶಿವಮೊಗ್ಗ ಜೈಲಿಗೆ ಹಾಕಿದ್ರು ಸರ್ ಯೂಟ್ಯೂಬ್ ಅಲ್ಲಿ ಯಾವ್ದಕ್ಕೆ ಆ ಕೋರ್ಟಲ್ಲಿ ನಾನು ಲೋಕಾಯುಕ್ತ ಕೇಸ್ ಮಾಡಿದೀನಿ ಪೊಲೀಸ್ ಮೇಲೆ ಅಂದ್ಬಿಟ್ಟು ಅದು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ನನ್ನ ಅರೆಸ್ಟ್ ಮಾಡಿ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡಿದಿಲ್ಲ ಸರ್ ಅದು ಲೈವ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಈ ಕೋರ್ಟ್ ಆಯ್ತು ಏನಾಯ್ತು ಅದಕ್ಕೆ ಅದಕ್ಕೆ ನೋಡಿದ್ದೀನಿ ಹೈಕೋರ್ಟ್ ಅಲ್ಲಿ ಹೋಗಿ ಪೊಲೀಸ್ ಮೇಲೆ ಹೇಳ್ತೀನಿ ಅಂತ ಹೇಳಿ ನನಗೆ ಹೊಡೆದ್ಬಿಟ್ಟು ಡಿ ಸಾಗರ್ ಸರ್ ಎಸ್ ಸರ್ ಹೊಡೆದ್ಬಿಟ್ಟು ಸರ್ ನನ್ ಕೇಸ್ ಹಾಕಿದೀರಾ ನಾನ್ ಹಾಕಿಲ್ಲ ಸರ್ ಅಲ್ಲ ಈಗ ಏನ್ ಹಾಕಿದೀರಾ ಸರ್ ಅದು ಸಿಕ್ಸ್ ನೈನ್ ಸಿಕ್ಸ್ ಒನ್ ಪಿಟಿಷನ್ ನಂಬರ್ ಸಿಕ್ಸ್ ನೈನ್ ಸಿಕ್ಸ್ ಫೋರ್ ಎರಡು ವಿಡ್ರಾಲ್ ಆಗಿದೆ ಸರ್ ಕೌನ್ಸಿಲ್ ಎಂಗೇಜ್ ಮಾಡ್ತೀವಿ ಇವತ್ತು ವಿಡ್ರಾಲ್ ಬಂದಿದೆಯಾ ಲಿಬರ್ಟಿ ಕೊಟ್ಟಿದ್ರಿ ಸರ್ ನೀವು ಟ್ವೆಂಟಿ ಸೆಕೆಂಡ್ ನಾನು ಕೋರ್ಟಿನ ಹೊರಗಡೆ ಹೋಗ್ತಿದ್ದಂಗೆ ನಾನು ಟ್ರೇಸ್ ಔಟ್ ಮಾಡ್ಬಿಟ್ಟು ಇಮಿಡಿಯೇಟ್ ನಾನು ಗಾಜಾ ಕೇಸ್ ಅಂತ ಹೇಳಿ ಅರೆಸ್ಟ್ ಮಾಡ್ಬಿಟ್ಟು ಅಲ್ಲಿಂದ ಮತ್ತೆ ಅಡಿಷನಲ್ ಏನೇನೋ ಸೆಕ್ಷನ್ ಸೇರ್ಸಿಬಿಟ್ಟು ನನಗೆ ಇದು ಮಾಡಿದ್ರು ಸರ್ ರಿವಲ್ವರ್ ಇಟ್ಬಿಟ್ಟು ಎನ್ಕೌಂಟರ್ ಮಾಡ್ತೀನಿ ಅಂತ ಹೇಳಿ ನಾನು ಸಸ್ಪೆಂಡ್ ಮಾಡಿದ್ರು ಸರ್ ಸಸ್ಪೆಂಡ್ ಸರ್ ನನ್ನ ಗೌರ್ಮೆಂಟ್ ಎಂಪ್ಲಾಯಿ ಸರ್ ಯಾವ ಗೌರ್ಮೆಂಟ್ ಎಂಪ್ಲಾಯಿ ಕೆಪಿಟಿ ಸರ್ ಕೆಪಿಟಿ ಸರ್ ಅಲ್ಲ ಏನ ಕೆಲಸ ಮಾಡ್ತಾ ಇದ್ದೀರಾ ಅಷ್ಟು ಇಂಜಿನಿಯರ್ ಸರ್ ನೀವೇನು ಕೇಸ್ ಹಾಕಿದ್ರಿ ಸರ್ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಸರ್ ಮದುವೆ ಫಿಕ್ಸ್ ಆಗಿ ಸರ್ ಅದಕ್ಕೆ ಫಾಲ್ಸ್ ಕಂಪ್ಲೇಂಟ್ ರೈಸ್ ಮಾಡ್ಬಿಟ್ಟು ಅಮೌಂಟ್ ಎಲ್ಲ ಕೇಳಿಸಿದ್ರು ಸರ್ ಎಮ್ ಎಲ್ ಕಡೆಯವರು ಕಾಂಗ್ರೆಸ್ ಎಮ್ ಎ ಪ್ಲಸ್ ಈ ಪೊಲೀಸ್ ಎಲ್ಲ ದುಡ್ಡು ಕೇಳಿಸಿದ್ರು ಸರ್ ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್ ಅದಕ್ಕೆ ನೀವು ಲೋಕಾಯುಕ್ತ ಕೇಸ್ ಮಾಡಿದೆ ಅಂತ ಹೇಳಿ ಆ ಊರಲ್ಲಿ ಇರೋ ಬಿಡ್ತಾ ಇಲ್ಲ ಸರ್ ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತೀನಿ ಸರ್ ಬೆಂಗಳೂರಿಗೆ ಆಗ್ತಾ ಇಲ್ಲ ಸರ್

ಇಲ್ಲ ಸರ್ ಕೌನ್ಸಿಲ್ ಎंगेಜ್ ಮಾಡ್ತೀನಿ ಅಂತ ಹೇಳಿ ಇದೆ ಸರ್ ಅಲ್ಲಿಂದ ಆಯ್ತು ಆಮೇಲೆ ಕೇಸ್ ಹಾಕ್ಲಿಲ್ವಾ ಮತ್ತೆ ಇಲ್ಲ ಸರ್ ಹಾಕಿಲ್ಲ ಸರ್ ಯು ಎंगेಜ್ ಮಾಡಿದೀನಿ ಸರ್ ಕೌನ್ಸಿಲ್ ಯಸ್ ನೀ ಟೂ ಫೈಲ್ ಬಟ್ ಫೈಲ್ ವಾಸ್ ಹಿಯರ್ ಬಟ್ ದೆನ್ ನೆಕ್ಸ್ಟ್ ಡೇ ಓನ್ಲಿ ದೇ ಟook him into custody they have put uh, ndps my love 18 1 so and then he says that they have taken uh, signature in blank uh, sheets who the police the police he says sir, the door close ಮಾಡ್ಬಿಟ್ಟು what itara sir ಎಲ್ಲದನ್ನು ಇದು ಮಾಡಿದೀನಿ ಯಸ್ ಐದ ಐದ ಏನು ಬಿಚ್ಚಕ ಹೋಗ್ಬಿಡಿ

He was not there, my lord. Afterwards. All right. If uh, and if it is to be, file is in the court hall, why? Because they say that in the scrutiny, it is here only in the court hall. That's what they have told. It. Yes, madam. Yes, check. Okay. We'll see. Yes. Uh, Tomorrow. Mobile. Again, la... to delete mode. The mobile surrender the Jagdish, look into it. నిడ్రా yes. ఎస్ yes. Yes.